Samskruthi Adithyalokesh YouTube channel Mysuru. ತಮಗೆ ಈಗ ನಮ್ಮ ವೀಕ್ಷಕರಿಗೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ದರ್ಶನವನ್ನ ಮಾಡಿಸೋಕ್ಕೋಸ್ಕರವಾಗಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದೀನಿ. ತಾವೀಗ ನೋಡ್ತಾ ಇರತಕ್ಕಂಥದ್ದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಪಾತ್ರದಲ್ಲಿರತಕ್ಕಂಥ ಎಂಟ್ರೆನ್ಸ್. ಈ ಮೇಲೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಅಲ್ಲಿ ಹಾಕಿದ್ದಾರೆ. ಇಲ್ಲಿ ನೋಡಿ, ವಿಶೇಷವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಮುಂಭಾಗದ ಗೇಟು. ಈಗ ಅಲ್ಲಿ ನಾವು ಯಾವ ಬಸ್ಸಲ್ಲಿ ಹೋದ್ಲು ಕಾರಲ್ಲಿ ಹೋಗಿ ನಾವು ಬಸ್ಸನ್ನು ಅಲ್ಲಿ ಪಾರ್ಕಿಂಗ್ ಮಾಡ್ಬೇಕು. ಅಲ್ಲಿ ಸರ್ಕಾರಿ ಬಸ್ ಇದೆ. ಅಲ್ಲಿ ಸರ್ಕಾರಿ ಬಸ್ಸಿಂದ ನಮ್ಗೆ ಕರ್ಕೊಂಡು ಹೋಗ್ತಾರೆ. ಅಪ್ ಅಂಡ್ ಡೌನ್ ಟಿಕೆಟ್ ತಗೊಂಡ್ಬಿಡ್ತಾರೆ ನಮ್ಗೆ. ಅಲ್ಲಿಂದ ಬಸ್ಸಲ್ಲಿ ಕೂತ್ಕೊಂಡು ನಮ್ಗೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಏನಕ್ಕಪ್ಪ ಅಂದ್ರೆ ಅಲ್ಲಿ ರಸ್ತೆಗಳು ತುಂಬಾ ಕಡಿದಾಗಿದೆ, ಇದು ತುಂಬಾ ಇಕ್ಕಟ್ಟಾಗಿದೆ. ಇದು ಒಂದು ವಾಹನ ಮತ್ತೆ ಮತ್ತೊಂದು ವಾಹನ ಬರೋದಕ್ಕೆ ಆಗಲ್ಲ, ಅಷ್ಟೊಂದು ಕಡಿದಾಗಿರ್ತಕ್ಕಂಥ ರಸ್ತೆ ಇದು. ತುಂಬಾ ಅಪಾಯಕಾರಿ ಆಗಿರ್ತಕ್ಕಂಥ ರಸ್ತೆಗಳು, ಎತ್ತರ ತಗ್ಗು ಎತ್ತರ ತಗ್ಗು ಇದೆ ತುಂಬಾ. ಮತ್ತು ರಸ್ತೆಗಳು ತುಂಬಾ ಕಿರಿದಾಗಿರ್ತಕ್ಕಂಥದ್ರಿಂದ ಬೇರೆ ವಾಹನಗಳು ಸಂಚಾರಕ್ಕೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ ಸರ್ಕಾರದವರು. ಸರ್ಕಾರಿ ಬಸ್ಸಿಂದ ನಾವೀಗ ಹೋಗ್ಬೇಕು. ಈಗ ನಾವು ಅಲ್ಲಿ ಕೆಳಗಡೆ ಬಂದು ಮುಖ್ಯ ದ್ವಾರದ ಬಳಿಯಿಂದ ಟಿಕೆಟ್ ಅನ್ನ, ಅಪ್ ಅಂಡ್ ಡೌನ್ ಟಿಕೆಟ್ ಅನ್ನ ಖರೀದಿ ಮಾಡಿ ಸರ್ಕಾರಿ ಬಸ್ ಮುಖಾಂತರವಾಗಿ ಈ ಒಂದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈಗ ನೋಡಿ, ಎಂತ ಅಗಡವಾದ ಒಂದು ಕಾಡಿದು. ಹಿಂದೆ ಇಲ್ಲಿ ಜನಗಳ ಪ್ರವೇಶ ಮಾಡಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಕಡಿದಾಗಿತ್ತು. ಕಾಡು ಮೃಗಗಳು ತುಂಬಾ ಇದ್ವು ಇಲ್ಲಿ. ಆದ ಕಾರಣ ಈ ಬೆಟ್ಟದ ಮೇಲೆ ಯಾರು ಕೂಡ ಹೆಚ್ಚಾಗಿ ಬರ್ತಾ ಇರಲಿಲ್ಲ. ಆದ್ರೆ ಈಗ ಕಾಲ ಕಳೆದ್ಮೇಲೆ ಈಗ ಸರ್ಕಾರದವರು ರಸ್ತೆ ಮಾಡಿರೋದ್ರಿಂದ ಬೆಟ್ಟಕ್ಕೆ ಹೋಗ್ಬೋದು. ಹೋಗಿ ದೇವಾಲಯದಲ್ಲಿ ಹೋಗ್ಬಿಟ್ಟು ಗೋಪಾಲ ಸ್ವಾಮಿಯನ್ನ ದರ್ಶನ ಮಾಡ್ಕೊಂಡ್ ಬರ್ಬೋದು. ಇಲ್ಲಿ ಒಂದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಇಲ್ಲಿ ಹೆಚ್ಚಾಗಿ ಬೆಟ್ಟವು ಹಿಮದಿಂದ ಆವರಿಸಲ್ಪಟ್ಟಿರ್ತದೆ. ಚಳಿಗಾಲದಲ್ಲಾಗ್ಲಿ ಮಳೆಗಾಲದಲ್ಲಾಗ್ಲಿ ಇಲ್ಲಿ ಬರೋದು ತುಂಬಾ ಹಿಮ ಇರುತ್ತದೆ. ಅದಕ್ಕಾಗಿ ಹಿಮವನ್ನು ಹೊದ್ದುಕೊಂಡಿರ್ತಕ್ಕಂಥ ಗೋಪಾಲ ಸ್ವಾಮಿ ಬೆಟ್ಟ ಎಂಬುದಾಗಿ ಕರೀತಾರೆ. ಈ ಮಧ್ಯದ ಒಂದು ದೊಡ್ಡ ಬಂಡೆ ಇದೆ. ಅಲ್ಲಿ ಗಾಡಿಯನ್ನು ನಿಲ್ಲಿಸ್ಬಿಟ್ಟು ರಿವರ್ಸ್ ತೆಗೆದುಕೊಂಡು ಮತ್ತೆ ಮುಂದಕ್ಕೆ ಚಲಾವಣೆ ಮಾಡ್ಬೇಕು ಗಾಡಿನ. ಬಹಳ ಕಷ್ಟ ಇದೆ ಇಲ್ಲಿ ರಸ್ತೆಯಲ್ಲಿ ಸಂಚಾರ ಮಾಡೋದು. ಬಹಳ ಕಡಿದಾಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ರಸ್ತೆ ಇರೋದ್ರಿಂದ ತುಂಬಾ ಕಷ್ಟ ಇದೆ. ಆದ ಕಾರಣದಿಂದ ಸರ್ಕಾರದವರು ಬೇರೆ ಯಾವುದೇ ಖಾಸಗಿ ವಾಹನವನ್ನ ಸರ್ಕಾರದವರು ಬೇರೆ ಯಾವುದೇ ಖಾಸಗಿ ವಾಹನವನ್ನ ಮೇಲೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಅದನ್ನು ತಾವು ನೋಡ್ತಿದ್ದಾರೆ, ಎಷ್ಟು ಒಂದೇ ಒಂದು ಕಿರಿದಾಗಿರ್ತಕ್ಕಂಥ ರಸ್ತೆ ಇದೆ. ತುಂಬಾ ಗಾಢವಾಗಿರ್ತಕ್ಕಂಥ ಒಂದು ಕಾಡಿದಾಗಿದೆ ಇದು, ಬೆಂಗಾಡಾಗಿದೆ ಇದು. ಆದ ಕಾರಣ ಬಹಳ ನಿಧಾನವಾಗಿ ಕೇವಲ 20 ಕಿಲೋಮೀಟರ್ ವೇಗದಲ್ಲಿ ಈ ಒಂದು ಬಸ್ಸನ್ನ ಸರ್ಕಾರಿ ಬಸ್ ಚಾಲಕ ಬಸ್ಸನ್ನ ಓಡಿಸ್ತಾನೆ.
ಅದರಿಂದ ನಿಧಾನಕ್ಕೆ ಹೋಗ್ಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೆ ಇಲ್ಲಿ ಬೆಟ್ಟದ ಮೇಲಿಂದ ಬಸ್ಸು ಬೀಳತಕ್ಕಂತ ಒಂದು ಅಪಾಯ ಇದ್ದೇ ಇರ್ತದೆ. ಆದ ಕಾರಣದಿಂದ ಬಹಳ ಜಾಗರೂಕತೆಯಿಂದ ನಿಧಾನವಾಗಿ ಚಾಲಕ ಬಸ್ಸನ್ನ ಓಡಿಸ್ತಾ ಇರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದಾಗ ಕೇವಲ 20 ಕಿಲೋಮೀಟರ್ ದೂರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಅಂತ ಹಾಗೆ ನಿಮ್ಗೆ ಹೇಳ್ತೀನಿ. ಇಲ್ಲಿ ಗೋಪಾಲ ಸ್ವಾಮಿ ಒಂದು ಶ್ರೀಕೃಷ್ಣನ ಪರಮಾತ್ಮನ, ಅಂದ್ರೆ ಗೋಪಾಲ ಸ್ವಾಮಿ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಕೊಳೆ ಹೋಗ್ತಾ ಇರತಕ್ಕಂಥ ಒಂದು ಪುತ್ಥಳಿ ಇದೆ ಇಲ್ಲಿ. ಅದಕ್ಕೆ ವಿಶೇಷವಾಗಿ ಪೂಜೆ ಮಾಡ್ತಾರೆ ಇಲ್ಲಿ. ಆದ ದರ್ಶನಕ್ಕೆ ಹೋಗ್ತಾರೆ ಇಲ್ಲಿ. ಈ ಬೆಟ್ಟದ ಮೇಲೆ ಇಲ್ಲಿ ಕೃಷ್ಣನ ಮಲಗಿರ್ತಕ್ಕಂಥ 2-3 ಕೃಷ್ಣನ ವಿಗ್ರಹಗಳಿದೆ. ಅಲ್ಲಿ ಯಾರಿಗೆ ಮದುವೆಯಾಗಿ ಮಕ್ಕಳಾಗಿಲ್ಲ ಅವರಿಗೆ ಆ ಕೃಷ್ಣನ ವಿಗ್ರಹವನ್ನು ಕೈಗೆ ಕೊಟ್ಟು ಗಂಡ ಹೆಂಡತಿ ತಲೆಯನ್ನ ಒಬ್ರಿಗೊಬ್ರಿಗೆ ತಾಗಿಸಿ ಮಂತ್ರವನ್ನು ಹೇಳ್ತಾರೆ. ಆ ರೀತಿ ಮಂತ್ರವನ್ನು ಹೇಳಿದ್ರಿಂದ ಗಂಡ ಹೆಂಡತಿಯವರು ಶ್ರೀಕೃಷ್ಣನ ಒಂದು ವಿಗ್ರಹವನ್ನು ಕೈಯಲ್ಲಿ ತೊಟ್ಟಿಲಾಕಾರವಾಗಿ ಇಟ್ಕೊಂಡು ತಲೆಯನ್ನು ಇಬ್ಬರು ತಲೆಯನ್ನು ಕೂಡಿಸಿ ಮಂತ್ರವನ್ನು ಹೇಳಲಾಗತ್ತೆ. ಪುರೋಹಿತರು ಮಂತ್ರವನ್ನು ಹೇಳಿದ್ರೆ ಅವರಿಗೆ ಮಕ್ಕಳಾಗತ್ತೆ ಅನ್ನುವ ಒಂದು ಪ್ರತೀತಿ ಇದೆ. ಅದೇ ಪ್ರಕಾರವಾಗಿ ಇಲ್ಲಿ ಪೂಜೆಗಳನ್ನು ಮಾಡ್ತಾರೆ. ವಿಶೇಷವಾಗಿ ಎರಡು ಗರ್ಭಗುಡಿಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗೋಪಾಲ್ ಮಲಗಿರ್ತಕ್ಕಂಥ ಬಾಲ ಕೃಷ್ಣನ ಒಂದು ವಿಗ್ರಹ ಇದೆ. ಮತ್ತು ಈಚೆ ಕಡೆ ಅಂದ್ರೆ ಗರ್ಭಗುಡಿಯ ಪಕ್ಕದಲ್ಲೇ ಒಂದು ತೊಟ್ಟಿಲಲ್ಲಿ ಬಾಲಗೋಪಾಲ ಸ್ವಾಮಿಯ ಒಂದು ವಿಗ್ರಹವನ್ನ ಇಟ್ಟಿದ್ದಾರೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಪುರೋಹಿತರು ಕೇಳಿದಾಗ ಅವರು ಇದು ತಾವು ನೋಡ್ತಾ ಇದ್ರ ದೇವಸ್ಥಾನದ ಮುಂಭಾಗದ ಗೇಟ್ ಇದು. ದೇವಸ್ಥಾನಕ್ಕೆ ಹೋಗಿದ್ವಿ ಇಲ್ಲಿ, ಅಲ್ಲಿ ತೇರಿದೆ. ಇಲ್ಲಿ ಉತ್ಸವ ಮಾಡಿದಾಗ ಇಲ್ಲಿ ತೇರುಗಳನ್ನ ಇಲ್ಲಿ ಉಪಯೋಗಿಸ್ಕೋತಾರೆ. ಈಗ ಈ ತೇರ್ ಮೇಲೆ ಗೋಪಾಲ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಗೋಪಾಲ ಸ್ವಾಮಿಯ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಮುಟ್ಟಿಲ್ ಹಾಕಿದ್ದಾರೆ. ಮುಖ್ಯ ದ್ವಾರ ಇದೆ ಇಲ್ಲಿ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ಅವರ ಪರಿವಾರದ ಒಂದು ಪುತ್ಥಳಿಗಳಿರ್ತಕ್ಕಂಥ ನೋಡ್ತಿದ್ರ. ಇಲ್ಲಿ ಗ್ರಾಹಕರು ಮತ್ತು ವೀಕ್ಷಕರು ಬಂದು ಫೋಟೋಗಳು ತೆಗೆಸ್ಕೊತಾ ಇರೋದು. ಇಲ್ಲಿ ಧ್ವಜಸ್ತಂಭ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರೆ. ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಧ್ವಜಸ್ತಂಭ ಇರುತ್ತದೆ. ಅದೇ ರೀತಿಯಲ್ಲಿ ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನದ ಬೆಟ್ಟದ ಮೇಲೆ ಧ್ವಜಸ್ತಂಭ ಇದೆ. ಇಲ್ಲಿ ಒಂದು ಪಕ್ಷಿ ಇದೆ. ಆ ಪಕ್ಷಿಯ ಒಂದು ರೆಕ್ಕೆ ಬಿಚ್ಚಿಕೊಂಡಿರ್ತಕ್ಕಂಥ ಒಂದು ಪಕ್ಷಿ ಇರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ರ. ಶ್ರೀಮನ್ ನಾರಾಯಣನ ವಾಹನವಾಗಿರ್ತಕ್ಕಂಥ ಗರುಡ ಚಿತ್ರ ಇದು. ಇದು ಗರುಡ ಕಂಬದ ಪಕ್ಕದಲ್ಲಿ ಇಟ್ಟಿದ್ದಾರೆ. ಗರುಡ ಕಂಬ ಪಕ್ಕದಲ್ಲಿ ಆಗ ಒಂದು ಗರುಡ ವಾಹನ ಇರತಕ್ಕಂಥ ತಾವೀಗ ನೋಡ್ತಾ ಇದ್ದೀರ. ಈ ಒಂದು ಬೆಟ್ಟದ ಮೇಲೆ ಇರ್ತಕ್ಕಂಥ ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ದೇವಸ್ಥಾನ ಸುತ್ತಲೂ ಕೂಡ ಕಡಿದಾದ ಕಾಡು ಇರತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಾ.
ಸುತ್ತಮುತ್ತಲು ಎಲ್ಲ ಕಡೆ ನೋಡಿದ್ರು ಹಸಿರಾಗಿರ್ತಕ್ಕಂಥ ಬೆಟ್ಟ, ಕಡಿದಾಗಿರ್ತಕ್ಕಂಥ ಕಾಡಿರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಎಷ್ಟು ದೂರಕ್ಕೆ ಈ ಒಂದು ಬೆಟ್ಟ ಚಾಚಿಕೊಂಡಿದೆ ಅಂತ ಹೇಳಿದ್ರೆ ತುಂಬಾ ದೊಡ್ಡದಾಗಿದೆ ಇಲ್ಲಿ. ಇಲ್ಲಿ ಕಟ್ಟೆಗಳನ್ನು ಕಟ್ಟಲಾಗಿದೆ ಮತ್ತು ತಂತಿಯ ಒಂದು ಬೇಲಿ ಕೂಡ ಹಾಕಿದ್ದಾರೆ ಇಲ್ಲಿ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಗರ್ಭಗುಡಿಯ ಗೋಪುರವನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ಸರ್ಕಾರಿ ಜೀಪ್ ಒಂದು ನಿಂತಿದೆ ಇಲ್ಲಿ, ಬೇರೆ ಯಾರಿಗೂ ಕೂಡ ಬಿಡೋದಿಲ್ಲ ಇಲ್ಲಿ. ಇಲ್ಲಿ ದೇವಸ್ಥಾನದ ಸುತ್ತ ಒಂದು 25 ಅಡಿ ಒಂದು ಪ್ರಾಂಗಣವನ್ನು ನಿರ್ಮಾಣ ಮಾಡಿದರೆ ದೇವಸ್ಥಾನಕ್ಕೆ ಹೋದವರು ಬಂದು ಇಲ್ಲಿ ಪ್ರದಕ್ಷಿಣೆಯನ್ನ ಮಾಡಬಹುದು. ಪ್ರದಕ್ಷಿಣೆ ಮಾಡಿ ವಿಧ ವಿಧವಾಗಿರ್ತಕ್ಕಂಥ ರಮ್ಯ ನೋಟವನ್ನು ಕೂಡ ಇಲ್ಲಿ ಸವಿಬಹುದಾಗಿದೆ. ಇಲ್ಲಿ ದೇವಸ್ಥಾನದ ಒಳಗಡೆ ವಿಡಿಯೋಗ್ರಫಿ ಆಗ್ಲಿ ಫೋಟೋಗ್ರಫಿ ಆಗ್ಲಿ ಮಾಡಕ್ಕೆ ಅವಕಾಶ ಇಲ್ಲ. ಆದ ಕಾರಣದಿಂದ ದೇವಸ್ಥಾನದ ಒಳಗಡೆ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಮಾಡಕ್ಕೆ ಅವಕಾಶ ಮಾಡಿಲ್ಲ. ನೋಡಿ, ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯ ಮೇಲಿನ ಒಂದು ಗೋಪುರವನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ ಎಷ್ಟು ಸುಂದರವಾಗಿ ನಿಂತಿರ್ತಕ್ಕಂಥ ಒಂದು ಗರ್ಭಗುಡಿಯ ಗೋಪುರವನ್ನು ತಾವು ನೋಡ್ತಾ ಇದ್ದೀರಾ. ಈಗ ಸುತ್ತಲೂ ಕೂಡ ದೇವಸ್ಥಾನದ ಮುಂಭಾಗದಿಂದ ಒಂದು ಪ್ರದಕ್ಷಿಣೆ ಆಕಾರದಲ್ಲಿ ಬಂದು ನೋಡಿ ಸೈಡಿನಲ್ಲಿ ಮೂಲೆಯಲ್ಲಿ ಆ ದ್ವಾರಪಾಲಕರು ಇರ್ತಾ ಇರ್ತಾರೆ. ನಾಲ್ಕು ಕಡೆ ದೇವಸ್ಥಾನದ ಮೂಲೆ ಅಂಚಿನಲ್ಲಿ ಮೇಲ್ಭಾಗದಲ್ಲಿ ದ್ವಾರಪಾಲಕರು ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ದ್ವಾರಪಾಲಕರ ಈಗ. ಇದು ತುಂಬಾ ಹಳೆಯದಾದ ದೇವಸ್ಥಾನ ಇದು. ಸುಮಾರು 35 ವರ್ಷಗಳ ಹಿಂದೆ ನಾವು ಇಲ್ಲಿಗೆ ಬಂದಿದ್ವು. ಅವಾಗ ಕೂಡ ಇಲ್ಲಿ ಸರ್ಕಾರಿ ಬಸ್ ಮಾತ್ರ ಮೇಲಕ್ಕೆ ಬರ್ತಾ ಇತ್ತು. ಇಷ್ಟೊಂದು ಜನ ಬರ್ತಾ ಇದ್ರು ಆಗ. ಈಗ ಎಲ್ಲಾ ಕಡೆ ಪ್ರಚಾರ ಆಗಿದೆ, ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಏನೇನು ವಿಶೇಷಗಳಿದೆ ಎಲ್ಲವೂ ಕೂಡ ಇದು ಯೂಟ್ಯೂಬ್ ನಲ್ಲಿ ಫೇಸ್ಬುಕ್ ಅಲ್ಲೆಲ್ಲ ಪ್ರಚಾರ ಮಾಡೋದ್ರಿಂದ ಮತ್ತು ಫೇಸ್ಬುಕ್ ಅಲ್ಲಿ ಸರ್ಚ್ ಮಾಡಿದ್ರೆ ಗೋಪಾಲ ಸ್ವಾಮಿ ಬೆಟ್ಟ ಅಂದ್ರೆ ಎಲ್ಲ ವಿವರಣೆಗಳು ಬರ್ತದೆ. ಅದನ್ನು ನೋಡ್ಕೊಂಡು ಜನ ಅಂತ ಕಡೆ ಸ್ಥಳಕ್ಕೆ ಇಲ್ಲಿ ಬರ್ತಾರೆ. ಇದು ನೋಡಿ ಹಿಮವದ್ ಗೋಪಾಲ ಸ್ವಾಮಿ ಮಠದ ಒಂದು ಮೂಲೆಯಲ್ಲಿ ಇರ್ತಕ್ಕಂತ ಒಂದು ಮುಂಭಾಗದ ಗೋಪುರ ಕಾಣ್ತಾ ಇದೆ. ಎಡಗಡೆ ಪಕ್ಕದಲ್ಲಿ ಒಂದು ದ್ವಾರಪಾಲಕರ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ರ. ಇದು ದೇವಸ್ಥಾನದ ಹಿಂಭಾಗದಲ್ಲಿ ಬಂದಿದ್ದೀವಿ. ಈಗ ಹಿಮವದ್ ಗೋಪಾಲ ಸ್ವಾಮಿ ಮಠ ಇದು ಎಡಭಾಗಕ್ಕೆ ಬಂದಿದ್ದೀವಿ. ಈಗ ಪ್ರದಕ್ಷಿಣೆ ಮಾಡ್ಕೊಂಡು ಈಗ ನಾಲ್ಕು ಮೂಲೆಗಳಲ್ಲೂ ಕೂಡ ದ್ವಾರಪಾಲಕರು ಸಿಂಹ ಇರತಕ್ಕಂತ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ದೇವಸ್ಥಾನ ಇದು. ಇಲ್ಲಿಗೆ ಸಂಜೆ ಹೊತ್ತು ಒಂದು 6 ಗಂಟೆ ಮೇಲೆ ಜನ ಕಾಯ್ತಾರೆ, ಹಿಮವನ್ನು ನೋಡೋಕ್ಕೋಸ್ಕರವಾಗಿ ಕಾಯ್ತಾರೆ. ನಾವು ಕೂಡ ಚಳಿಗಾಲದಲ್ಲಿ ಹೋಗಿದ್ವು. ಅದರಿಂದ ಜನಗಳು ಸುಮಾರು ಜನ ಹಿಮ ಬರೋದನ್ನ ಕಾಯ್ತಾ ಇದ್ದಿದ್ರು. ನೋಡಿ ಹೆಚ್ಚಿನ ಜನ ಇಲ್ಲಿ ದೇವರ ದರ್ಶನಕ್ಕಾಗಿ ಸಾಲುಗಟ್ಟಿ ನಿಂತಿರತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಈ ದೇವಸ್ಥಾನವನ್ನ Samskruthi Adithyalokesh YouTube channel ಪರವಾಗಿ ನಾನು ಆದಿತ್ಯ ಲೋಕೇಶ್ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಮನೆಯಲ್ಲೇ ಕುಳಿತು ಈ ಒಂದು ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಈಗ ಎಷ್ಟು ಜನ ಸಾಲಾಗಿ ನಿಂತಿರ್ತಕ್ಕಂಥದ್ದು ದೇವಸ್ಥಾನದಲ್ಲಿ. ಬಾಲ ಇದು ಹಿಮವದ್ ಗೋಪಾಲ ಸ್ವಾಮಿಯ ದರ್ಶನಕ್ಕೋಸ್ಕರವಾಗಿ ಸಾಲುಗಟ್ಟಿ ನಿಂತಿರ್ತಕ್ಕಂಥದ್ದು. ಇಲ್ಲಿ ಮಕ್ಕಳಿದ್ದವರಿಗೆ ವಿಶೇಷ ಪೂಜೆ ಮಾಡ್ತಾರೆ ಅಂತ ಹೇಳಿದ್ದೆ. ಈ ಮಕ್ಕಳಿದ್ದವರಿಗೆ ಒಂದು ಬಾಲ ಗೋಪಾಲಕೃಷ್ಣನ ಒಂದು ಪುತ್ಥಳಿಯನ್ನು ಅವ್ರ ಕೈಗೆ ಬಿಟ್ಟು ಗಂಡ ಹೆಂಡತಿ ತಲೆಯನ್ನು ಒಬ್ಬರ ತಲೆ ಒಬ್ಬರ ತಲೆ ಇಬ್ಬರ ತಲೆನ ಇಬ್ಬರಿಗೂ ಸ್ಪರ್ಶ ಮಾಡಿ ಒಂದು ಮಂತ್ರಗಳನ್ನು ಹೇಳಲಾಗತ್ತೆ. ಅವ್ರಿಗೆ ಮಕ್ಕಳಾಗತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ ಇಲ್ಲಿ. ಅದೊಂದು ಮುಖ್ಯವಾಗಿರ್ತಕ್ಕಂಥದ್ದು. ನೋಡ್ತಾ ಇದ್ದಾರೆ ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಗೋಪುರವನ್ನ ನಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಇದು ಋಷಿ ಮುನಿ ಇರ್ತಕ್ಕಂಥ, ಶ್ರೀಕೃಷ್ಣ ಪರಮ ಇರ್ತಕ್ಕಂಥದ್ದು, ಅದು ಹೋಮ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಸುಂದರವಾಗಿ ಕೆತ್ತನೆ ಮಾಡಿರ್ತಕ್ಕಂಥದ್ದು, ತುಂಬಾ ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ ಇದು. ನಾವು 35 ವರ್ಷಗಳ ಹಿಂದೆ ನಾವು ನಮ್ಮ ಸ್ನೇಹಿತರು ಕೂಡ ಈ ಬೆಟ್ಟಕ್ಕೆ ಹೋಗಿದ್ದು. ಆವಾಗ ಇಷ್ಟೊಂದು ರಶ್ ಇರ್ಲಿಲ್ಲ ಆಗ. ಆದ್ರೆ ಈಗ ಎಲ್ಲ ಮಾಧ್ಯಮಗಳು ಪ್ರಸಾರ ಮಾಡ್ತಿರೋದ್ರಿಂದ ಎಲ್ಲ ಕಡೆ ದೇವಸ್ಥಾನ ಎಷ್ಟು ದೂರ ಇದ್ರು ಕೂಡ ಮತ್ತೆ ಎಲ್ಲರೂ ಕೂಡ ಕಾರನ್ನ ತೆಗೆದುಕೊಂಡ್ಬಿಡ್ತಾರೆ. ಈಗ ಕಾರು ಬೇಗ ಸಿಗುತ್ತೆ. ಈಗ ಲೋನಲ್ಲಿ ಎಲ್ಲರೂ ಕಾರ್ ತಗೊಂಡು ಕಾರಲ್ಲಿ ಬಂದು ಕೆಳಗಡೆ ಕಾರ್ ಪಾರ್ಕಿಂಗ್ ಮಾಡಿ ಅವರು ಬಸ್ಸಿನಲ್ಲಿ ಮೇಲಕ್ಕೆ ಬರ್ಬೇಕಾಗತ್ತೆ. ಈಗ ನೋಡಿ ಎಷ್ಟು ಜನ ಕ್ಯೂನಲ್ಲಿ ನಿಂತಿದ್ದಾರೆ ಇಲ್ಲಿ ಹಿಮವದ್ ಗೋಪಾಲ ಸ್ವಾಮಿನ ಒಂದು ದರ್ಶನ ಮಾಡೋದಕ್ಕೋಸ್ಕರವಾಗಿ. ಈ ಗರ್ಭಗುಡಿಯ ಸುತ್ತ, ಈ ದೇವಸ್ಥಾನ ಸುತ್ತ ಒಂದು 25 ಅಡಿಯ ಪ್ರಾಂಗಣ ಇದೆ. ಇಲ್ಲಿ ಪ್ರಾಂಗಣದಲ್ಲಿ ಜನಗಳೆಲ್ಲ ಕ್ಯೂ ಮುಂದೆ ನಿಂತಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಈಗಲೇ ನಿಮ್ಮ ಬಿಡ್ತಾ ಇರ್ತಕ್ಕಂಥ ಅಂತ ನೋಡ್ತಾ ಇದ್ದೀರಾ. ಸೂರ್ಯನ ಬೆಳಕಿನ ಹಿನ್ನೆಲೆಯಲ್ಲಿ ಗೋಪುರವನ್ನು ತಮ್ಗೆ ತೋರ್ತಾ ಇರ್ತಕ್ಕಂಥದ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ನೋಡಿ, ಗ್ರಾಮ ಪ್ರಾಂಗಣ ಎಷ್ಟು ಚೆನ್ನಾಗಿದೆ. ಎಲ್ಲರೂ ಸುತ್ತ ಸುತ್ತಲ ಹೊರಾಂಗಣ ದೃಶ್ಯವನ್ನು ನೋಡ್ತಾ ಇರ್ತಕ್ಕಂಥದ್ದು. ಕಾಂಪೌಂಡ್ ಮಾಡಿ ನಿಂತ್ಕೊಂಡು ತಾವು ನೋಡ್ತಾ ಇದ್ದೀರಾ. ನಾನು ಕೂಡ ಇಲ್ಲಿ ಕ್ಯಾಮರಾ ತೆಗೆದುಕೊಂಡು ಬಂದು ಸುತ್ತಲಿನ ರಮಣೀಯ ದೃಶ್ಯವನ್ನು ತಮ್ಗೆ ತೋರ್ತಾ ಇದ್ದೇನೆ. ಈಗ ನೋಡಿ ಎಷ್ಟು ಕೆಳಗಡೆ ರಸ್ತೆ ಇದೆ, ಅದರ ಮುಂದಕ್ಕೆ ಬರೀ ಕಾಡು, ಇನ್ನೇನು ಕಾಣೋದಿಲ್ಲ. ಎಲ್ಲೇ ನೋಡಿದ್ರು ಬರೀ ಕಾಡಾಗಿದೆ. ಇದು ಅತ್ಯಂತ ಸುಂದರವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ತುಂಬಾ ಕಡಿದಾಗಿರ್ತಕ್ಕಂಥ ಒಂದು ಪ್ರದೇಶ ಇದು. ಅದಕ್ಕೆ ಹೊಸವಾಗಿ ಬಸ್ಸನ್ನು ತೆಗೆದುಕೊಂಡು ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿ ಹುಷಾರಾಗಿ ಬಸ್ಸನ್ನು ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ಎಡ ಬಲಭಾಗದಲ್ಲಿ ಗರ್ಭಗುಡಿಯ ಬಳಿ ಬಂದಾಗ ಅಲ್ಲಿ ಪ್ರಸಾದವನ್ನು ಕೊಡ್ಲಾಗತ್ತೆ. ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಾರೆ. ನಾನು ಆದಿತ್ಯ ಲೋಕೇಶ್, ನಮ್ಮ ಪತ್ನಿ ಪರಿಮಳ ಅವರು, ನಮ್ಮ ಮೊಮ್ಮಗ ಋತ್ವಿಕ್, ಅಳಿಯ ಅವರು ದಿನೇಶು, ನಮ್ಮ ಮಗಳು ಪೂಜಾ ಮತ್ತು ಗೀತಾ ಎಲ್ಲ ಇರತಕ್ಕಂಥದ್ದು ನೋಡ್ತಾ ನೋಡ್ತಾ ಇದ್ದಾರೆ. ಈಗ ನಾವೆಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಕೊಟ್ಟು ಅವಾಗ ಇಲ್ಲಿ ಒಂದು ಫೋಟೋ ತೆಗೆಸ್ಕೊಂಡ್ಬಂದು ಇನ್ನೇನು ನೋಡ್ಬೇಕು ಅನ್ನೋ ಟೈಮ್ಗೆ ಮುಂದೆ ಬಂದಾಗ ಅಲ್ಲಿ ಬಸ್ಗೂ ಕೂಡ ಕ್ಯೂ ಇದೆ. ಇಲ್ಲಿ ನೋಡಿ ಎಷ್ಟು ಜನ ಕ್ಯೂ ನಿಂತಿರ್ತಕ್ಕಂಥದ್ದು. ನೋಡಿ, ಎರಡು ಬಸ್ ಇದೆ, ಅದು ಕೂಡ ಹತ್ತು ಜನ ಬಸ್ ಬಂದಿದೆ, ಜನ ಬರ್ತಾ ಇದ್ದಾರೆ ಕೆಳಗಡೆಯಿಂದ.
ಒಂದು ಸರ್ಕಾರಿ ಒಂದು ಜೀಪ್ ಕೂಡ ಇದೆ ಇಲ್ಲಿ ನೋಡಿ. ಸರ್ಕಾರಿ ಬಸ್ಸಿಂದ ಇದೆ, ಅದಕ್ಕೂ ಕ್ಯೂ ನಿಂತಿದೆ. ಒಂದು ಬಸ್ಸಿಗೆ ಸುಮಾರು ಒಂದು 55 ಜನ ಹತ್ಕೋಬಹುದಾಗಿದೆ. ಹತ್ಕೊಂಡು ಇಲ್ಲಿ ಕೇವಲ ಒಂದು 5 ನಿಮಿಷ ಅಥವಾ 10 ನಿಮಿಷದ ಒಳಗಡೆ ಬೆಟ್ಟದ ಕೆಳಗಡೆಗೆ ಕರ್ಕೊಂಡು ಹೋಗ್ಬಿಟ್ಬಿಡ್ತಾರೆ ಅಷ್ಟೇ. 5 ನಿಮಿಷ ಜರ್ನಿ, 5 ಕಿಲೋಮೀಟರ್ ಇದೆ, 5 ಕಿಲೋಮೀಟರ್ ಇದೆ ಇದು. ಅದಕ್ಕೋಸ್ಕರವಾಗಿ ಯಾಕಂದ್ರೆ ಕಡಿದಾಗಿರ್ತಕ್ಕಂಥ ರಸ್ತೆ ಇರೋದ್ರಿಂದ ಇಲ್ಲಿ ಬೇರೆ ವಾಹನಗಳಿಗೆ ಪ್ರವೇಶಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ತುಂಬಾ ಕಡಿದಾಗಿರೋದ್ರಿಂದ ಅಜಾಗರೂಕತೆಯಿಂದ ಡ್ರೈವ್ ಮಾಡಬಹುದು, ಅಪಾಯಕ್ಕೆ ಸಿಲುಕ್ಬೋದು ಅಂತ ವಾಪಸ್ಸು ಬರ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಸುಂದರವಾಗಿ ಇರ್ತಕ್ಕಂಥ ದೃಶ್ಯವನ್ನು ಈಗ ಸಂಜೆ ವೇಳೆ ಸೂರ್ಯನ ಒಂದು ಹೊಂಗಿರಣಗಳು ಆ ಬೆಟ್ಟದ ಮೇಲೆ ಬಿದ್ದಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ನಾನು ಬಸ್ಸಿನ ಮುಂಭಾಗದಲ್ಲಿ ಕುಳಿತುಕೊಂಡು ವಿಡಿಯೋ ಮಾಡ್ಬೇಕು ಅಂತ ಅಂದ್ಬಿಟ್ಟಿದ್ದೇನೆ. ವಿಡಿಯೋ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಒಂದು ವಿಡಿಯೋ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್, ಚಿಂತನೆ ಯಾರಿಗ್ ಬರ್ಬೇಕಪ್ಪ ಅಂದ್ರೆ ಅಂತ ಫೋಟೋಗ್ರಾಫರ್ಗೆ ಬರಬೇಕು. ಯಾರು ಮನೆಯಲ್ಲೇ ಕೂತ್ಕೊಂಡು ವಿಡಿಯೋವನ್ನು ನೋಡ್ತಾರೆ ಅಂತವ್ರಿಗೋಸ್ಕರವಾಗಿ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಬಸ್ಸು ಕೆಳಗಡೆಗೆ ಇಳಿತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಎಷ್ಟು ಕಡಿದಾಗಿದೆ ರಸ್ತೆ ಇದು. ಒಂದೇ ರಸ್ತೆ, ಒಂದು 10 ಅಡಿ 15 ಅಡಿ ಇದೆ ಇದು. ಒಂದೇ ಬಸ್ ಹೋಗಕ್ಕಾಗೋದು. ಆ ಕಡೆಯಿಂದ ಬೇರೆ ಬಸ್ ಬಂದಾಗ ಬೇರೆ ಬಸ್ ಅವರು ಅಲ್ಲಿ ಸ್ಟಾಪ್ ಮಾಡಿ ಜಾಗ ಕೊಟ್ಟು ನಿಂತ್ಕೋಬೇಕು. ಆಮೇಲೆ ಈ ಬಸ್ ಮೂವ್ ಆಗುತ್ತೆ. ಈ ಮೂವ್ ಆದ್ಮೇಲೆ ಆ ಕಡೆಯಿಂದ ಬೇರೆ ಬಸ್ಸು ಬರ್ತದೆ. ಆ ತರ ಒಂದು ಸೇಫ್ಟಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಇಲ್ಲಿ. ಇಲ್ಲಿ ಅಂದ್ರೆ ಯಾಕಂದ್ರೆ ಇಲ್ಲಿ ತುಂಬಾ ರಸ್ತೆ ತುಂಬಾ ಕಡಿದಾಗಿರೋದ್ರಿಂದ ಒಂದು ಪಕ್ಕಕ್ಕೆ ಬಂದಾಗ ಬೇರೆ ಬಸ್ಸು ಬೆಟ್ಟದ ಮೇಲಿಂದ ಉರುಳಿ ಬೀಳತಕ್ಕಂಥ ಸಾಧ್ಯತೆ ಇರ್ತದೆ. ಆದ ಕಾರಣದಿಂದ ಯಾರಿಗೂ ಅಪಾಯ ಆಗ್ಬಾರ್ದು, ಬಸ್ಗೂ ಅಪಾಯ ಆಗ್ಬಾರ್ದು, ಪ್ರಯಾಣಿಕರಿಗೂ ಅಪಾಯ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಬಸ್ಸು ಹೋಗ್ತಾ ಇರ್ತಕ್ಕಂಥದ್ದು, ಕೆಡದಾಗಿರೋ ರಸ್ತೆಯಲ್ಲಿ ಕೆಳಗಡೆ ಇಳ್ತಾ ಇರತಕ್ಕಂಥದ್ದು. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ದರ್ಶನವನ್ನು ಮಾಡ್ಕೋಬೇಕಾದ್ರೆ ನಾವು ಗುಂಡ್ಲುಪೇಟೆಗೆ ಬರಬೇಕು. ಗುಂಡ್ಲುಪೇಟೆಯಲ್ಲಿ ಅಲ್ಲಿಂದ ನಾವು ಆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದ್ರೆ ಅಲ್ಲಿಂದ ಮೇಲಕ್ಕೆ ಸರ್ಕಾರಿ ಬಸ್ ನಿಮ್ಗೆ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ತುಂಬಾ ದೂರ ಇರುತ್ತೆ ಇದು. ಅದು ಕೂಡ ಏನೋ ದೇವ್ರ ದರ್ಶನ ಮಾಡ್ಬೇಕು, ನಮ್ಮ ಏನ್ ಪಾಪ ಕರ್ಮಗಳನ್ನ ಕಳ್ಕೋಬೇಕು ಅಂದ್ಬಿಟ್ಟು ಕೆಲವರು ಮಕ್ಕಳಿರೋದಿಲ್ಲ, ಅವ್ರಿಗೆ ಮಕ್ಕಳಾಗ್ಲಿ ಅಂತ ಕೂಡ ಇಲ್ಲಿ ಹರಸ್ಕೊಳ್ಳೋಕೆ ಇಲ್ಲಿ ಬೆಟ್ಟದ ಮೇಲಕ್ಕೆ ಬರ್ತಾರೆ. ಆದ ಕಾರಣದಿಂದವಾಗಿ ಈ ಒಂದು ಬೆಟ್ಟವನ್ನು ನಾವು ನೋಡ್ಬೇಕು. ನಾನು ಸುಮಾರು 35 ವರ್ಷಗಳ ಹಿಂದೆ ಈ ಬೆಟ್ಟವನ್ನು ನೋಡಿದೆ, ನಮ್ಮ ತಾಯಿ ಜೊತೆ ಬಂದು ನೋಡಿದೆ. ಈಗ ನಮ್ಮ ಕುಟುಂಬ ಸಮೇತರಾಗಿ ಈ ಒಂದು ಬೆಟ್ಟಕ್ಕೆ ಬಂದು, ಕ್ರಿಸ್ಮಸ್ ರಜೆ ಬಂದಿತ್ತು ಮಕ್ಕಳಿಗೆ ಸ್ಕೂಲ್ಗೆಲ್ಲನೂ. ಆದ ಕಾರಣದಿಂದಾಗಿ ಬೆಳಿಗ್ಗೆ 9 ಗಂಟೆಗೆ ಹೊರಟು ನಂಜನಗೂಡಿಗೆ ಹೋಗಿ ಅಲ್ಲಿ ನಂಜನಗೂಡು ನಂಜುಂಡೇಶ್ವರ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಅಲ್ಲಿಂದ ನಂತರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದು ದರ್ಶನ ಮಾಡ್ಕೊಂಡು ಈಗ ಕೆಳಗಡೆಗೆ ಹೋಗ್ತಾ ಇದೀವಿ. ಈಗ ಏನೋ ಒಂದು ಮಕ್ಕಳಿಗೆ ಒಂದು ಚೇಂಜ್ ಇರುತ್ತೆ. ರಜಾ ಬಂದಾಗ ಎಲ್ಲರೂ ಪ್ರವಾಸಿ ತಾಣಕ್ಕೆ ಹೋಗಿ ಮತ್ತೆ ದೇವಸ್ಥಾನಕ್ಕೋ ಕರ್ಕೊಂಡು ಹೋದ್ರೆ ಮಕ್ಕಳಿಗೂ ಕೂಡ ಒಂದು ಮನೋರಂಜನೆ ಆಗುತ್ತೆ. ಇಡೀ ಸಂಸಾರವೇ ಒಟ್ಟಿಗೆ ಈ ಒಂದು ದೇವಸ್ಥಾನಕ್ಕೆ ಹೋದಾಗ ನೋಡಿ, ಆ ಕಡೆಯಿಂದ ಬಸ್ ಬರ್ತಾ ಇದೆ ಒಂದು. ಆ ಬಸ್ಸನ್ನ ಎಡಭಾಗದಲ್ಲಿ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸ್ಬಿಟ್ಟ ಮೇಲೆ ಈ ಭಾಗ ಈ ಬಸ್ ನಿಲ್ಲಿಸ್ಬಿಟ್ರು, ಆ ಬಸ್ ಮುಂದೆ ಹೋಗಿತ್ತು. ಈ ಮುಂದೆ ಹೋದ್ಮೇಲೆ ನೋಡಿ, ಇನ್ನೊಂದು ಬಸ್ ಬರ್ತಾ ಇದೆ. ನೋಡಿ, ನಾವು ಹೋಗ್ತಾ ಇರ್ತಕ್ಕಂಥ ಬಸ್ಸನ್ನ ಸ್ಟಾಪ್ ಮಾಡಿದ್ದಾರೆ ಈಗ ಇಲ್ಲಿ. ನೋಡಿ, ಯಾವ ರೀತಿ ಸ್ಟಾಪ್ ಮಾಡಿದ್ದಾರೆ. ಆ ಬರ್ತಾ ಬಸ್, ಅಪ್ಪಲ್ಲಿ ಬರ್ತಾ ಇರ್ತಕ್ಕಂಥ ಬಸ್ಗಿನ್ನ ಮೊದಲು ಜಾಗ ಕೊಡಬೇಕು. ಯಾಕಂದ್ರೆ ಅಪ್ಪಲ್ಲಿ ತುಂಬಾ ಕಷ್ಟಪಟ್ಟು ಫಸ್ಟ್ ಗೇರ್ ಅಲ್ಲಿ ಬಸ್ ಬರ್ತಾ ಇರ್ತದೆ. ಆದ ಕಾರಣದಿಂದ ತುಂಬಾ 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 ಹುಷಾರವಾಗಿ ಡ್ರೈವ್ ಮಾಡ್ತಾ ಇರ್ತಾರೆ ಅವರು. ಅಕಸ್ಮಾತ್ ಬ್ರೇಕ್ ಬಿದ್ದರೆ ಬಸ್ ಹಿಂದಕ್ಕೆ ಹೋಗುವಂತ ಚಾನ್ಸಸ್ ಇರ್ತದೆ. ಆದ ಕಾರಣವಾಗಿ ಮೇಲೆ ಅಪ್ಪನ್ನ ಹತ್ತಾ ಇರ್ತಕ್ಕಂಥ ಬಸ್ಗೆ ಮೊದಲನೇ ಪ್ರಿಫರೆನ್ಸ್ ಕೊಟ್ಟು, ಕೆಳಗಡೆ ಹೋಗ್ತಾ ಇದ್ದಕ್ಕೆ ಮತ್ತೆ ನಿಂತ್ಕೊಂಡು ಅಪ್ಪಲ್ಲಿ ಬರ್ತಾ ಇರ್ತಕ್ಕಂಥ ಬಸ್ಗೆ ಅವಕಾಶ ಮಾಡಿಕೊಡ್ತದೆ. ಆದ ಕಾರಣದಿಂದ ನಾವೀಗ ಕೆಳಗಡೆಗೆ ಹೋಗ್ತಾ ಇದ್ದೀವಿ. ಈಗ ಮಕ್ಕಳಿಗೆ ಒಂದು ರಜೆ ಬಂದಾಗ ಎಲ್ಲರೂ ಒಂದು ಪ್ರೇಕ್ಷಣೀಯ ಸ್ಥಳಗಳಿಗೆ ಕರ್ಕೊಂಡು ಹೋದಾಗ ಅವ್ರಿಗೂ ಕೂಡ ಮನೋರಂಜನೆ ಆಗತ್ತೆ. ಮತ್ತು ಅಪ್ಪ ಅಮ್ಮನಿರು ಒಂದು ಮಕ್ಕಳಿಗೆ ಒಂದು ಹೊರಗಡೆ ಪ್ರದೇಶಕ್ಕೆ ಕರ್ಕೊಂಡ್ಬಂದು ಏನೋ ಒಂದು ದೇವರ ದರ್ಶನ ಮಾಡಿಸೋದಲ್ಲ ಅಂತ ಒಂದು ಸಂತೋಷ ಕೂಡ ಅವ್ರಿಗೆ ಇರ್ತದೆ. ಏನೋ ಒಂದು ಚೇಂಜ್ ಇರ್ತದೆ. ಆದ ಕಾರಣದಿಂದಾಗಿ ಈ ಒಂದು ಪ್ರದೇಶಕ್ಕೆ ನಾನು, ನನ್ನ ಹೆಂಗಸರು ಮತ್ತು ಅಳಿಯವರು, ಮಗಳು, ಮೊಮ್ಮಕ್ಕಳು ಒಟ್ಟು ನಾಲ್ಕು ಜನ, ಏಳು ಜನ ಮತ್ತು ನಮ್ಮ ಅಳಿಯವರ ಅಕ್ಕನ ಮಗಳು ಒಬ್ಬರು, ಒಟ್ಟು ಏಳು ಜನ ಇಲ್ಲಿ ಬಂದಿದ್ದೀವಿ. ಈಗ ದೇವ್ರ ದರ್ಶನ ಮಾಡ್ಕೊಂಡು ಈಗ ಮೈಸೂರು ಕಡೆಗೆ ಹೋಗ್ತಾ ಇದ್ದೀವಿ. ಈಗ ನಾವು ಬೆಳಿಗ್ಗೆ ಹೋಗ್ಬೇಕಾದ್ರೆ ನಾವು ಇಲ್ಲಿ ಮನೆಯಿಂದಲೇ ಬೆಳಿಗ್ಗೆ ಒಂದು ವೆಜಿಟೇಬಲ್ ಬಾತ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ವು. ಮನೆಯಲ್ಲಿ ಟಿಫನ್ ಮಾಡ್ಕೊಂಡ್ಬಂದು, ಅಲ್ಲೇ ಮನೆಯಲ್ಲಿ ಟಿಫನ್ ತಿನ್ಕೊಂಡು ಇಲ್ಲಿ ಬಂದಾಗ ಸುಮಾರು 2 ಗಂಟೆ ಅಷ್ಟರೊಳಗೆ ರಸ್ತೆ ಮಧ್ಯದಲ್ಲಿ, ಕೆಳಗಡೆ ಭಾಗದಲ್ಲಿ ರಸ್ತೆ ಮಧ್ಯದಲ್ಲಿ ಮರದ ಕೆಳಗೆ ನಿಲ್ಲಿಸ್ಬಿಟ್ಟು, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮತ್ತು ಆಮೇಲೆ ಲಂಚ್ ಕೂಡ ಮಾಡ್ಕೊಂಡು, ಆಮೇಲೆ ಅಲ್ಲಿಂದ ಕಾರ್ನಲ್ಲಿ ಮೇಲಕ್ಕೆ ಬೆಟ್ಟದ ಕೆಳಭಾಗಕ್ಕೆ ಬಂದು, ಅಲ್ಲಿ ಬಂದು ತುಂಬಾ ಕ್ಯೂ ಇತ್ತು. ಕ್ಯೂನಲ್ಲಿ ಒಂದು ಐದಾರು ಬಸ್, ನಾಲ್ಕೈದು ಬಸ್ ಆದ್ಮೇಲೆ ನಮಗೆ ಅವಕಾಶ ಸಿಕ್ತು. ಅಲ್ಲಿ ಅಪ್ ಅಂಡ್ ಡೌನ್ ಟಿಕೆಟ್ ತಗೊಂಡ್ಬಿಡ್ತಾರೆ. ವಾಪಸ್ ಬಂದಿದ್ದೀವಿ ನೋಡಿ ಈಗ. ನೋಡಿ, thank you ಅಂತ ಇದೆ. ಗೋಪಾಲ ಸ್ವಾಮಿ ಬೆಟ್ಟ ಮುಗೀತು ಇಲ್ಲಿಗೆ. ಬಸ್ ಕೆಳಗಡೆ ಕರ್ಕೊಂಡ್ಬಂದ್ಬಿಟ್ಟಿದೆ ಈಗ. ಧನ್ಯವಾದಗಳು. Samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ತಮಗೆ ಬರ್ತದೆ. ತಾವೀಗ ವಿಡಿಯೋ ನೋಡ್ಬೋದು. ಈ ಒಂದು ವಿಡಿಯೋ ದಯಮಾಡಿ ಎಲ್ಲರೂ ಕೂಡ ಶೇರ್ ಮಾಡಿದಾಗ ಅವರು ಕೂಡ ನೋಡ್ತಾರೆ. ಈ ಥರ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಅನುಕೂಲ ಅನ್ಸುತ್ತೆ ನಮಗೆ. ಧನ್ಯವಾದಗಳು.